ಓಂ ಗುರುಭ್ಯೋ ನಮಃ. ಬಂಧುಗಳೇ, ನದಿಗಳೆಲ್ಲ ಸೇರಿ ಸಮುದ್ರಕ್ಕೆ ಒಂದು ದಿನ ಪ್ರಶ್ನೆ ಮಾಡ್ತವೆ. ಏನು ಅಂದರೆ, ನಾವೆಲ್ಲರೂ ಒಂದು ವೇಳೆ ಬಂದು ನಿನ್ನನ್ನು ಸೇರದೆ ಹೋಗಿದ್ರೆ ನೀನು ತುಂಬಿ ತುಳುಕಲು ಸಾಧ್ಯನಾ, ತುಂಬಿ ಈ ರೀತಿ ಅರ್ಭಟಿಸಲು ಸಾಧ್ಯನಾ ಅಂತ ಸಾಗರಕ್ಕೆ ಅಥವಾ ಸಮುದ್ರಕ್ಕೆ ನದಿಗಳು ಪ್ರಶ್ನೆ ಮಾಡ್ತವೆ. ಆ ಪ್ರಶ್ನೆಗೆ ಸಮುದ್ರ ಏನು ಉತ್ತರ ಕೊಡುತ್ತೆ ಹೇಳಿ? ಮುಗುಳ್ನಕ್ಕು ಮೌನವಾಗಿ ಬಿಡುತ್ತೆ ಸಮುದ್ರ. ಬಂಧುಗಳೇ, ಅದೇ ರೀತಿ ನಮ್ಮಲ್ಲಿಯೂ ಕೂಡ ಕೆಲವು ಜನರು ಊರಲ್ಲಿ ಮಂದಿರಕ್ಕೆ ಸಂಬಂಧಪಟ್ಟ ಮಂದಿರ ಜೀರ್ಣೋದ್ಧಾರ, ಮಂದಿರ ನಿರ್ಮಾಣ ಅಥವಾ ದೇವರ ಜಾತ್ರೆಯಂತಹ ಕೆಲಸಗಳಲ್ಲಿ ಒಂದಿಷ್ಟು ಮುಂದಾಳತ್ವ ವಹಿಸಿ ನಂತರ ಕಟ್ಟೆಯ ಮೇಲೆ ಕುಳಿತು ಪರಸ್ಪರ ಮಾತನಾಡುತ್ತಿರುತ್ತಾರೆ. ಹೇಗೆಂದರೆ, ನಾವು ಅಂತ ಜಾತ್ರೆ ಮಾಡ್ತಿದ್ದೀವಿ, ನಮ್ಮಿಂದಲೇ ಗುಡಿ ನಿರ್ಮಾಣವಾಯಿತು, ನಾವಿರದಿದ್ದರೆ ಇದು ಸಾಧ್ಯವಾಗ್ತಿತ್ತಾ? ಇವರ ಪರಸ್ಪರ ಚರ್ಚೆ ಕೇಳಿದಂತ ಭಗವಂತ ಮುಗುಳ್ನಕ್ಕು ಮೌನವಾಗಿ ಬಿಡುತ್ತಾನೆ. ಬಂಧುಗಳೇ, ನಾನು ಹೇಳುವುದೇನೆಂದರೆ, ಅಲ್ಲಿ ನದಿಗಳಿಗೆ ಗುರುತಿಲ್ಲ. ಏನೆಂದರೆ, ನಾವು ಇದೇ ಸಮುದ್ರದ, ಇದೇ ಸಾಗರದ ಒಂದು ಚಿಕ್ಕ ಅಂಶವು ಬಾಷ್ಪವಾಗಿ, ಅದರಿಂದ ಘನೀಭವನವಾಗಿ, ಅದರಿಂದ ಮಳೆಯ ಹನಿ ತಯಾರಾಗಿ, ಅದೇ ಹನಿಗಳು ಸೇರಿ ಹಳ್ಳಗಳು ತಯಾರಾಗಿ, ಆ ಹಳ್ಳಗಳು ಸೇರಿ ನಾವು ನಿರ್ಮಾಣವಾಗಿದ್ದೇವೆ ಎಂಬುದು ನದಿಗಳಿಗೆ ಗುರುತಿರುವುದಿಲ್ಲ. ಇಲ್ಲಿ ಇವರಿಗೆ ಗುರುತಿರುವುದಿಲ್ಲ. ಏನೆಂದರೆ, ನಾವು ಕೂಡ ದೇವರದೇ ಅಂಶವಿದ್ದು ದೇವನ ಇಚ್ಛೆಯಂತೆಯೇ ಯಾರದೋ ಗರ್ಭದಲ್ಲಿ ಜನಿಸಿ ಬೆಳೆದು ದೊಡ್ಡವರಾಗಿ ಇಂದು ಅದೇ ದೇವರ ಅಲ್ಪ ಸ್ವಲ್ಪ ಸೇವೆಯನ್ನ ಮಾಡ್ತಿದ್ದೇವೆ ಎಂಬುದರ ಅರಿವು ಇವರಿಗಿರುವುದಿಲ್ಲ. ಬಂಧುಗಳೇ, ನಾನು ಹೇಳುವುದಿಷ್ಟೇ, ನಾವು ಬಂದಿರುವುದೇ ಈ ಸೃಷ್ಟಿಯಲ್ಲಿ ಏನಾದರೊಂದು ಒಳ್ಳೆಯ ಕಾರ್ಯ ಮಾಡಿ ಹೋಗುವ ಸಲುವಾಗಿ. ಖಂಡಿತ ಒಳ್ಳೆಯ ಕೆಲಸ ಮಾಡಿ, ಆದರೆ ಅದರ ಗರ್ವ ಮಾತ್ರ ಮನಸ್ಸಿನಲ್ಲಿಯೂ ಇಟ್ಟುಕೊಳ್ಳಬೇಡಿ, ಮಾತಲ್ಲಿಯೂ ಇಟ್ಟುಕೊಳ್ಳಬೇಡಿ. ಧನ್ಯವಾದಗಳು.